ಎಲ್ಲ ಮಾಧ್ಯಮದ ಮಿತ್ರರಿಗೂ ನಮಸ್ಕಾರಗಳು. ಏನಂತ ಹೇಳಿದ್ರೆ, ಇದು AC ಆಫೀಸಿನ ಮುಂಭಾಗ, ತಾಲೂಕು ಆಫೀಸು ಮತ್ತು AC ಆಫೀಸಿನ ಮುಂಭಾಗದಲ್ಲಿ ಇದು ಪಾರ್ಕಿಂಗ್ ಅಂತ ಜಾಗ ಬಿಟ್ಟಿಯಾರೋ ಇಲ್ಲಾಂದರೆ ಮೇನ್ ರಸ್ತೆಯಾಗಿ ಜಾಗ ಬಿಟ್ಟಿಯಾರೋ ಗೊತ್ತಾಗ್ತಾ ಇಲ್ಲ. ಏನಂತ ಹೇಳಿದ್ರೆ, ಗಾಡಿಗಳೆಲ್ಲ ರಸ್ತೆಯಲ್ಲೇ ಇದೆ. ಏನಂದ್ರೆ ಒಂದು ಆಫೀಸಿಗೆ ಹೋಗ್ಬೇಕಂದ್ರೆ ಸುತ್ತಾರ್ಕೊಂಡು ಹೋಗ್ಬೇಕಂತ ಪರಿಸ್ಥಿತಿಯಾಗಿದೆ. ದಯಮಾಡಿ ಈ ಅಧಿಕಾರಿಗಳು, AC ಅವರಾಗಿರ್ಬೋದು, ತಹಸೀಲ್ದಾರ್ ಅವರಾಗಿರ್ಬೋದು, ಅದೇ ರೀತಿಯಾಗಿ ಇಲ್ಲಿ ನಗರಸಭೆ ಇರುವಂಥ ಅಧಿಕಾರಿಗಳು ಇದೇ ರಸ್ತೆಯಲ್ಲೇ ತಿರುಗ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಗಳು ಕೂಡ ಇದೇ ರಸ್ತೆಯಲ್ಲೇ ತಿರುಗ್ತಾ ಇದ್ದಾರೆ. ಏನಕ್ಕಂದರೆ ಇದು ಮುಖ್ಯ ರಸ್ತೆ ಆಗಿದೆ. ಇದ್ರ ಬಗ್ಗೆ ತದತಕ್ಷಣ ಈ ಮಾರ್ಗವನ್ನು ಕ್ಲಿಯರ್ ಮಾಡಿಕೊಡ್ಬೇಕು, ಗಾಡಿಗಳನ್ನ ತೆಗಿಬೇಕು, ಇಲ್ಲಾಂದರೆ ಇದು ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಡ್ಬೇಕಂತ ನಾನು ಕೇಳ್ತಿದ್ದೀನಿ. ಇದನ್ನು ಡೈಲಿ AC ಅವ್ರು ಗುಡ್ಕ ಇದೇ ರೋಡ್ ರಸ್ತೆಯಲ್ಲೇ ತಿರುಗ್ತಾರೆ, ಇದೇ ತಹಸೀಲ್ದಾರ್ ಅವ್ರು ಗುಡ್ಕ ಇದೇ ರಸ್ತೆಯಲ್ಲೇ ತಿರುಗ್ತಾ ಇದ್ದಾರೆ. ಅವ್ರು ನೋಡ್ತಾ ಇದ್ದಾರೋ ಇಲ್ಲ ಕಣ್ಣು ಮುಚ್ಕೊಂಡು ಅಧಿಕಾರ ಒಳಗೆ ಹೋಗ್ತಾರೋ ಗೊತ್ತಾಗ್ತಾ ಇಲ್ಲ. ಡೈಲಿ ಇದೇ ವ್ಯವಸ್ಥೆ ಆಗಿದೆ. ದಯಮಾಡಿ ಇದನ್ನು ಕ್ಲಿಯರ್ ಮಾಡಿಕೊಡ್ಬೇಕಂತ ಮನವಿ ಮಾಡ್ತಾ ಇದ್ದೀವಿ.
ಶಶಿಧ್ವನಿ ಪತ್ರಿಕೆಯ ಯೂಟ್ಯೂಬ್ ಚಾನೆಲ್ನ ಅವರಿಗೆ ನಮಸ್ಕಾರ. ಇವತ್ತು ಸಾಗರದ ನಗರದ ಮುಖ್ಯ ದ್ವಾರದಲ್ಲಿರ್ತಕ್ಕಂಥ ಒಂದು ಪ್ರಮುಖವಾದಂಥ ಕೋರ್ಟ್ ರಸ್ತೆ ಇದು. ಈ ಪ್ರಮುಖವಾದಂಥ ರಸ್ತೆಯಲ್ಲಿ ಇವು ಭಗವತ್ ನರ್ಸಿಂಗ್ ಹೋಮು ಇದೆ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಪಾರ್ಕಿಂಗ್ ಬಿಟ್ಟಿರ್ತಕ್ಕಂಥ ಜಾಗವನ್ನು ನಗರಸಭೆ ಪರ್ಮಿಷನ್ ತಗೊಂಡ ಸಂದರ್ಭದಲ್ಲಿ ಇಟ್ಟಿರ್ತಕ್ಕಂಥ ಜಾಗವನ್ನು ಇವರು ಇವತ್ತು ಆಸ್ಪತ್ರೆ ನಡೆಸ್ತಾ ಇದ್ದಾರೆ ಕಟ್ಕೊಂಡು. ಹಾಗೆಯೇ ಸಂತೋಷ ಆರ್ಕೇಡ್ ಇದ್ರ ಪಕ್ಕದಲ್ಲಿದೆ, ಅಲ್ಲೂ ಸಹ ಪಾರ್ಕಿಂಗ್ ಬಿಟ್ಟಿರ್ತಕ್ಕಂಥ ನಗರಸಭೆ ಜಾಗವನ್ನು ನಗರಸಭೆಯರೇನು ಕಾನೂನು ರೀತಿ ಟೌನ್ ಪ್ಲಾನಿಂಗ್ ಅಪ್ರೂವಲ್ ಮಾಡುವ ಕೊಡ್ತಾರಲ್ಲ, ಆ ಜಾಗವನ್ನು ಇವತ್ತು ಕಚೇರಿಗಳಾಗಿ ಮಾಡಿ ಬಾಡಿಗೆ ಕೊಟ್ಕೊಂಡು ನಡೆಸ್ತಿದ್ದಾರೆ. ಈ ರೀತಿ ರಸ್ತೆ ಈ ಕಡೆಗಳಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ. ಮಾನ್ಯ ಉಪವಿಭಾಗಾಧಿಕಾರಿಗಳು IAS ಕೇಡರ್ಸು ಅವರು ಇವತ್ತು ನಗರಸಭೆಯ ಉಪ ಅಧಿಕಾರಿಗಳು, ಹಾಗೆಯೇ ನಗರಸಭೆ ಆಯುಕ್ತರಾದಂಥ ನಾಗಪ್ಪನವರು, ಸಂಬಂಧಪಟ್ಟಂಥ ಟೌನ್ ಪ್ಲಾನಿಂಗ್ ಆಫೀಸರ್ಗಳು ಈ ಬಿಟ್ಟಿರ್ತಕ್ಕಂಥ ಜಾಗಗಳನ್ನು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಅದು ಅನುಮೋದನೆ ಪಡೆದ ಸಂದರ್ಭದಲ್ಲಿ ಕಾನೂನು ರೀತಿಯಲ್ಲಿ ಆ ಜಾಗವನ್ನು ಬಿಟ್ಟಿರ್ತಾರೆ. 15 ಅಡಿನೋ 20 ಅಡಿ ಬಿಡ್ತಾರೆ. ಆದರೆ ನಂತರ ದಿನಗಳಲ್ಲಿ ಅದು ಕಾಂಪ್ಲೆಕ್ಸ್ ಆಗಿ ಬಾಡಿಗೆ ಕೊಡ್ತಾರೆ. ಈ ರೀತಿ ಆದರೆ ಜನರು ಟ್ರಾಫಿಕ್ ಆಗಿ ಸತ್ತೋದ್ರೆ ಈ ಜೀವ ಯಾರು ಕೊಡ್ತಾರೆ ಅಂತಕ್ಕಂಥ ಪ್ರಶ್ನೆ. ಈ ರೀತಿಯ ಈ ಅನೈತಿಕವಾದಂಥ ಕಾನೂನು ಬಾಹಿರ ಚಟುವಟಿಕೆಗಳು ಸಾಗರದ ಎಲ್ಲ ಕಡೆಗಳಲ್ಲೂ ನಡೀತದೆ. ಮಾನ್ಯ ಆಯುಕ್ತರು ಮತ್ತು AC ಅವರು ತಕ್ಷಣ ದಯಮಾಡಿ ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ತಕ್ಷಣ ಈ ಟ್ರಾಫಿಕ್ ಏನು ಟ್ರಾಫಿಕ್ ಉಂಟು ಮಾಡ್ತಿದ್ದಾರೆ, ಇವ್ರ ಮೇಲೆ ಕಾನೂನು ರೀತಿಯಾದಂಥ ಪೊಲೀಸ್ನವರು ಕ್ರಮ ತಗೋಬೇಕು, ಕೇಸನ್ನು ಹಾಕಬೇಕು ಅಂತೇಳಿ ನಾವು ಮನವಿ ಮಾಡ್ತೀವಿ. ಇಲ್ಲದಿದ್ದಲ್ಲಿ ನಾವು ನಗರಸಭೆಯ ಎದುರಿನಲ್ಲಿ ಈ ರೀತಿ ಪಾರ್ಕ್ ಜಾಗಗಳನ್ನು ಬಿಟ್ಟಿರ್ತಕ್ಕಂಥದ್ದನ್ನು ಅವರ ಎನ್ಕ್ರೋಚ್ ಮಾಡ್ಕೊಂಡು ಮಾಡ್ತಾರೆ ಅಧಿಕಾರಿಗಳು ಯಾರು ಈ ಕಟ್ಟಡದ ಪರವಾನಗಿ ರೀತಿಯಲ್ಲಿ ಇರಬೇಕು ಅಂತೇಳಿ ನಾವು ಮನವಿ ಮಾಡ್ಕೊತೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಗಮನ ಹರಿಸ್ಬೇಕು ಅಂತೇಳಿ ಈ ಮೂಲಕ ಸಾರ್ವಜನಿಕರ ಪರವಾಗಿ, ಸಮಸ್ತ ಸಾಗರದ ಪಟ್ಟಣದ ಜನತೆ ಪರವಾಗಿ ಅಪಘಾತಕ್ಕೆ ತೊಂದರೆ ಉಂಟು ಆಗ್ತಿದೆ, ಜನರು ಸಾಯ್ತಾರ, ಟ್ರಾಫಿಕ್ಕಾಗಿ ಓಡಾಡಲಿಕ್ಕಿಲ್ಲ. ಈ ರಸ್ತೆಯನ್ನು ತಕ್ಷಣ ಪೊಲೀಸ್ ಇಲಾಖೆ ತಕ್ಷಣ ತೆರವುಗೊಳ್ಳಬೇಕು, ಇವ್ರ ಮೇಲೆ ಕಾನೂನು ರೀತಿಯಾದಂಥ ಕ್ರಮವನ್ನು ಹಾಕಬೇಕು, ಜೊತೆಗೆ ಕೇಸನ್ನು ಹಾಕಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೀವಿ. ತಮ್ಮ ಹೆಸರು? ನನ್ನ ಹೆಸರು ಷಣ್ಮುಖ ಕಂಚಾಳ ಅಂತೇಳಿ, ಸಾಮಾಜಿಕ ಕಾರ್ಯಕರ್ತ ನಾನು. ನಮಸ್ತೆ ಶಶಿಧ್ವನಿ ಯೂಟ್ಯೂಬ್ ಚಾನಲ್ಲಿಗೆ. ಇದು ಈ ಒಂದು ಮಾಲೀಕತ್ವ ಸಂತೋಷ ಆರ್ಕೇಡ್ ಈ ಕಟ್ಟಡ ಏನಿದೆ, ಆನಂದಪುರದ ಸುಬ್ರಾವ್ ಅಂತಕ್ಕಂಥ ರೈಸ್ ಮಿಲ್ ನಡ್ತಕ್ಕಂಥ ಓನರಿನ ಜಾಗ ಇದು ಮಾಲೀಕತ್ವ. ಆನಂದಪುರದಲ್ಲಿ ಸಂಪೂರ್ಣವಾದಂಥ ಜಾಗವನ್ನು ಆನಂದಪುರದ ಮಧ್ಯ ಪಟ್ಟಣದ ಮಧ್ಯದಲ್ಲಿ ಕಟ್ಟು ಸಂಪೂರ್ಣವಾಗಿರ್ತಕ್ಕಂಥ ಜನರ ಸಂಪೂರ್ಣ ವಾಯು ಮಾಲಿನ್ಯ ರಹಿತವಾದ ಆಗಿದೆ ಎಲ್ಲಿ ಆನಂದಪುರದಲ್ಲಿ. ಅಲ್ಲಿ ಇಡೀ ಮತ್ತು ಗೌರಿ ಮತ್ತು ನಮ್ಮ ಗೌರಿ ಮತ್ತು ಗಾಣಿಗೆರೆ ಕೆರೆ ಎರಡು ಕೆರೆಯನ್ನು ನಾಶ ಮಾಡಿ ಪಶುಗಳು ಆ ನೀರನ್ನು ಕುಡಿಲಿಕ್ಕೆ ಬರದ ಅಶುದ್ಧಿಯನ್ನು ಮಾಡಿದ್ದಾನೆ ಮನುಷ್ಯ. ಯಾವುದೋ ಅವನ ಮಿಲ್ಲಿಂದ ಬಿಟ್ಟಿರ್ತಕ್ಕಂಥ ನೀರು ಪರಿಸರ ಸಂಪೂರ್ಣ ಆಗಿದೆ. ಆದರೆ ಆನಂದಪುರವನ್ನು ಇವತ್ತು ಅಶುದ್ಧಿಗೊಳಿಸಿ ಇವತ್ತು ಸಾಗರದಲ್ಲಿ ಕೋರ್ಟ್ ರಸ್ತೆಯಲ್ಲಿ ಇರ್ತಕ್ಕಂಥ ಪ್ರಮುಖ ರಸ್ತೆಯಲ್ಲಿ ಸಂತೋಷ್ ಆರ್ಕೇಡ್ ಅಂತಕ್ಕಂಥ ಒಂದು ಬಿಲ್ಡಿಂಗನ್ನು ಕಟ್ಟಿ ಅದು ನಗರಸಭೆಯ ಅನುಮೋದನೆ ಪಡೆಯುವ ಸಂದರ್ಭದಲ್ಲಿ ಕೆಳಗಿಂದು ಪಾರ್ಕಿನ ಜಾಗ ಆಗಿದೆ. ಆ ಪಾರ್ಕಿನ ಜಾಗಕ್ಕೆ ಇವತ್ತು ಆಫೀಸ್ ಮಾಡಿ ಮಳಿಗೆಗಳನ್ನು ಕೊಟ್ಟು ಬಾಡಿಗೆ ಕೊಟ್ಟಾರೆ. ಆದರೆ ನಗರಸಭೆಯ ಸಾಗರ ನಗರಸಭೆ ಯಾಕೆ ಕಣ್ಣು ಮುಚ್ಚಿ ಗೊತ್ತಿದೆ ನಮಗೆ ಗೊತ್ತಿಲ್ಲ. ಅನುಮೋದನೆ ಪಡೆದ ಪ್ರಕಾರ ಏನು ಪಾರ್ಕಿಂಗ್ ಬಿಟ್ಟಿರ್ತಕ್ಕಂಥ ಈ ದೊಡ್ಡ ಕಾಂಪ್ಲೆಕ್ಸ್ ಬಿಟ್ಟಿದ್ರಲ್ಲ, ಆ ಜಾಗವನ್ನು ಕಾನೂನು ರೀತಿಯಲ್ಲಿ ಬಿಡಬೇಕಾಗಿದೆ. ಆದರೆ ಬಿಡ್ತಾ ಇಲ್ಲ. ಮಾನ್ಯ ನಾಗಪ್ಪನವರು ಇದನ್ನು ಗಮನ ಹರಿಸ್ಬೇಕು. ಅವ್ರಿಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ನನಗೆ ಗೊತ್ತಿಲ್ಲ. ಇಲ್ಲೇ ಹತ್ತಾರು ಬಾರಿ ನಮ್ಮ ಉಪವಿಭಾಗಾಧಿಕಾರಿಗಳು AC ಅವರು ಇದಾರಲ್ಲ, ಇವರು ನೋಡ್ಕೊಂಡು ಹೋಗ್ತಾರೆ. ಇಲ್ಲಿ EO office ಇದೆ, ಇಲ್ಲಿ ಮಾನ್ಯ ಘನ ನ್ಯಾಯಾಲಯ ಇದೆ. ಇಷ್ಟು ಈ ರೀತಿಯಾದಂಥ ಅವೈಜ್ಞಾನಿಕವಾದಂಥ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಇಂಥ ಪ್ರಮುಖವಾದಂಥ ಕೋರ್ಟ್ ರಸ್ತೆಯಲ್ಲಿ ನಡೀತಾ ಇದೆ. ಇದಕ್ಕೆ ಕಾನೂನು ಇಲ್ವೇ, ಕಾನೂನು ಇಲ್ವೇ ಅಂತಕ್ಕಂಥ ಪ್ರಶ್ನೆ ನಮಗೆ ಕಾಡ್ತಾ ಇದೆ. ಈ ನಗರಸಭೆಯ ನಾಗಪ್ಪನವರು ಮತ್ತು ಸಿಬ್ಬಂದಿ ವರ್ಗ ಇದಕ್ಕೆ ಎಷ್ಟು ಹಣವನ್ನು ಇವರು ಲಂಚ ಪಡೆದಾರೆ ಅಂತ ನಮಗೆ ಗೊತ್ತಾಗ್ತಿಲ್ಲ. ನೋಡಿ, ಕೆಳಗಡೆ ಪಾರ್ಕಿಂಗ್ ಬಿಟ್ಟಿರ್ತಕ್ಕಂಥ ಜಾಗವನ್ನು ATM ಬಾಡಿಗೆ ಕೊಟ್ಟಾರೆ, ಅದ್ರ ಕೆಳಗಡೆ ಮಳಿಗೆಗಳನ್ನು ಬಾಡಿಗೆ ಕೊಟ್ಟಾರೆ. ಇದು ಕೆಳಗಡೆ ಪಾರ್ಕಿಂಗ್ ಬಿಟ್ಟಿರ್ತಕ್ಕಂಥದ್ದು ಕಾನೂನಿನ ಬಾಹಿರಲ್ವೇ ಇದು? ಇವ್ರ ಮೇಲೆ ಸೂಕ್ತವಾದಂಥ ಕ್ರಮ ಜರುಗಲಿಕ್ಕೆ ಕಾನೂನಲ್ಲಿ ಇದು ಶಕ್ತಿ ಇಲ್ವೇ ನಗರಸಭೆಗೆ? ಈ ರೀತಿಯಾದಂಥ ಅನೈತಿಕ ಚಟುವಟಿಕೆಗಳಲ್ಲಿ, ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ನಮ್ಮ ನಗರಸಭೆ ಇತ್ತೀಚೆಗೆ ಬೆಳೀತಾ ಇದೆ. ಇದಕ್ಕೆ ಮಾನ್ಯ ಉಪವಿಭಾಗಾಧಿಕಾರಿಗಳು IAS cadre ಅವರು ಇಂಥ ಅವ್ರ ಕಣ್ಣು ಮುಂದೆ ಕಂಡ್ರು ಸುಮ್ಮನೆ ಹೋಗ್ತಿದ್ದಾರೆ. ಇದನ್ನು ಖಂಡಿಸ್ತಾ ಇದ್ದೀವಿ. ಇಲ್ಲಿ ಟ್ರಾಫಿಕ್ ಉಂಟಾಗಿ ಅಪಘಾತ ಆಗ್ತಾಯಿದೆ, ಜನರಿಗೆ ವೆಹಿಕಲ್ ನಿಲ್ಲಿಸಲಿಕ್ಕೆ ಜಾಗ ಇಲ್ಲ. ಅವ್ರ ಕಾರುಗಳನ್ನು ಉದಾಹರಣೆಗೆ ನೋಡಿ, ಭಗವತ್ ನರ್ಸಿಂಗ್ ಹೋಮ್ನವರು ಅವರು ಡಾಕ್ಟರ್ ಕಾರನ್ನು ರಸ್ತೆ ಮೇಲೆ ನಿಲ್ಲಿಸಿದ್ದಾರೆ. ಅವರ ಒಳಗಡೆಗೆ ಅದು ಅವ್ರ ಹಾಸ್ಪಿಟ್ಲ್ ಮಾಡ್ಕೊಂಡಿದ್ದಾರೆ. ಈ ರೀತಿಯಾದಂಥ ಜನ ವಿರೋಧಿ, ಕಾನೂನು ವಿರೋಧಿ ಕೃತ್ಯಗಳನ್ನು ನಡೆಸ್ತಾ ಇದ್ದಾರೆ. ಇದಕ್ಕೆ ನಗರಸಭೆ ತಕ್ಷಣ ಗಮನ ಹರಿಸಿ ಅವ್ರ ಮೇಲೆ ಸೂಕ್ತವಾದಂಥ ಕೇಸನ್ನು ಫೈಲ್ ಮಾಡಬೇಕು. ಜೊತೆಗೆ ನಮ್ಮ ಈ ಪೊಲೀಸ್ ಠಾಣೆ ಟ್ರಾಫಿಕ್ಕಿಗೆ ಉಂಟಾಗ ಕಾರಣ ಏನು ಅಂತಕ್ಕಂಥದ್ದನ್ನ ಅವ್ರ ಮೇಲೆ ಸೂಕ್ತವಾದಂಥ ಹಾಕಬೇಕು. ಪಾಪ ಯಾರೋ ಬಂದಿರ್ತಕ್ಕಂಥ ಬಡವರು ಇಲ್ಲೊಂದು ಬೈಕು ಕಾರು ತಗೊಂಡು ನಿಲ್ಲಿಸೋದಕ್ಕೆ ಲಾಕ್ ಹಾಕಿ ದುಡ್ಡನ್ನು ವಸೂಲಿ ಮಾಡ್ತಾರೆ, ಟ್ರಾಫಿಕ್ ಜಾಮ್ ಆಗಿದೆ ಅಂತ ಕಾನೂನು ಬಾಹಿರ ಅಂತೇಳಿ. ಇದನ್ನು ಯಾಕೆ ಕ್ರಮ ಕೈಗೊಳ್ತಿಲ್ಲ? ದಯಮಾಡಿ ನಗರಸಭೆ ಮತ್ತು ಉಪವಿಭಾಗಾಧಿಕಾರಿಗಳು, ಅವರ ಅಡ್ಮಿನಿಸ್ಟ್ರೇಟರ್ ಆಫೀಸರು ದಯಮಾಡಿ ಕ್ರಮ ತಗೋಬೇಕು, ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಗಮನ ಹರಿಸಬೇಕು. ಆಮೇಲೆ ಪೊಲೀಸ್ ಇಲಾಖೆ ಇವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ಹಾಕಬೇಕು ಅಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ವಿ. ಇಲ್ಲಿ ಇದ್ರಲ್ಲಿ ಮುಂದಿನ ದಿನಗಳ ಉಗ್ರವಾದಂಥ DYSP office ಮತ್ತು ಉಪವಿಭಾಗಾಧಿಕಾರಿಗಳು ಮತ್ತು ನಗರಸಭೆ ಎದುರಿಗೆ ನಾವು ಇವತ್ತು ಹೋರಾಟ ಮಾಡಲಿಕ್ಕೆ ನಾವು ಸಾರ್ವಜನಿಕರ ಪರವಾಗಿದ್ವಿ. ಯಾಕಂದರೆ ಒಂದು ಜೀವ ಆಕ್ಸಿಡೆಂಟಾಗಿ ಸತ್ತೋದ್ರೆ ಪುನಃ ಜೀವ ಸಿಗಲ್ಲ. ಅದಕ್ಕೋಸ್ಕರ ದಯಮಾಡಿ ಇದನ್ನು ಕಾನೂನು ಬಾಹಿರ ಚಟುವಟಿಕೆ, ಕಾನೂನು ಏನು ಮಾಡಿದ್ದಾರೆ ಬಾಹಿರವಾಗಿ, ಅವತ್ತೇನು ಟೌನ್ ಪ್ಲಾನಿಂಗ್ ಪ್ರಕಾರ ಜಾಗ ಬಿಟ್ಟಿದ್ರು, ಆ ಜಾಗವನ್ನು ತಕ್ಷಣ ಸರಿಪಡಿಸಬೇಕು, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈ ಮೂಲಕ ಸಾಗರ ಸಮಸ್ತ ಜನತೆಯ ಪರವಾಗಿ ವಿನಂತಿಸ್ತಾ ಇದ್ದೀವಿ.